ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಚಿಲಕಲನೇರ್ಪು ಹೋಬಳಿ ಹಾಗೂ ಬಯಲುಸೀಮೆ ಪ್ರದೇಶಗಳಿಗೆ ಕೆಸಿ ವ್ಯಾಲಿ ಹಾಗೂ ಎಚ್ ಎನ್ ವ್ಯಾಲಿ ನೀರಿನ ಜೊತೆಗೆ ಎತ್ತಿನಹೊಳೆ ಯೋಜನೆಯ ನೀರನ್ನು ತರಲು ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಸಾಕಷ್ಟು ಶ್ರಮ ಪಡುತ್ತಿದ್ದು, ಎತ್ತಿನಹೊಳೆ ನೀರು ಈ ಭಾಗಕ್ಕೆ ಬಂದರೆ ಈ ಭಾಗದಲ್ಲಿನ ರೈತರು ಹಾಗೂ ಹಾಲು ಉತ್ಪಾದಕರ ರೈತರ ಬಾಳು ಬಂಗಾರವಾಗಲಿದೆ ಎಂದು ಕೋಚಿಮುಲ್ ಮಾಜಿ ನಿರ್ದೇಶಕ ಊಲ್ವಾಡಿ ಅಶ್ವಥ್ ನಾರಾಯಣ ಬಾಬುರವರು ತಿಳಿಸಿದರು. ಚೇಳೂರು ತಾಲೂಕು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಡುವ ಏನಿಗಿದಲೆ ಗ್ರಾಮದಲ್ಲಿ ಏನಿಗಿದಲೆ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ನೂತನವಾಗಿ ನಿರ್ಮಾಣ ಮಾಡಿರುವ ಸಂಘದ ನೂತನ ಕಟ್ಟಡವನ್ನು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕ ಬಿ ಎನ್ ರವಿಕುಮಾರ್ ಹಾಗೂ ಕೋಚಿಮುಲ್ ಮಾಜಿ ನಿರ್ದೇಶಕ ಊಲ್ವಾಡಿ ಅಶ್ವಥ್ ನಾರಾಯಣ ಬಾಬು ಮತ್ತಿತರರು ಉದ್ಘಾಟನೆ ಮಾಡಿ ಲೋಕಾರ್ಪಣೆಗೊಳಿಸಿದರು. ಈ ವೇಳೆ ಕಾರ್ಯಕ್ರಮವನ್ನುದ್ದೇಶಿಸಿ ಕೋಚಿಮುಲ್ ಮಾಜಿ ನಿರ್ದೇಶಕ ಊಲ್ವಾಡಿ ಅಶ್ವಥ್ ನಾರಾಯಣ ಬಾಬು ಮಾತನಾಡಿ, ಏನಿಗಿದಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಕಟ್ಟಡದ ಮಳಿಗೆಗಳ ನಿರ್ಮಾಣಕ್ಕೆ ಕೋಚಿಮುಲ್ ಹಾಗೂ ಒಕ್ಕೂಟದಿಂದ ಏಳೂವರೆ ಲಕ್ಷ ರುಗಳ ಆರ್ಥಿಕ ಸಹಾಯಹಸ್ತವನ್ನು ನೀಡಿದ್ದು, ತಮ್ಮ ಅಧಿಕಾರಾವಧಿಯಲ್ಲಿ ಏನೆಲ್ಲ ಮಾಡಿದ್ದೇವೆ ಎಂಬುದು ಬಹಳ ಮುಖ್ಯವಾಗಿದೆ. ತಾನು ಪಕ್ಷಾತೀತವಾಗಿ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಸಹಕಾರ ಹಾಗೂ ಪ್ರೋತ್ಸಾಹ ನೀಡುತ್ತಿದ್ದೇನೆ. ಏನಿಗಿದಳೆ ಗ್ರಾಮದಲ್ಲಿ ಬಿಎಂಸಿ ಕೇಂದ್ರ ಸ್ಥಾಪಿಸಲು ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ ಅವರು, ಹಲವಾರು ವರ್ಷಗಳಿಂದ ಈ ಭಾಗದಲ್ಲಿನ ಪಾಪಾಗ್ನಿ ನದಿ ಸದಾಕಾಲ ತುಂಬಿ ಹರಿಯುತ್ತಿತ್ತು. ಇಂದು ಆ ನಾಲೆ ನದಿಯೆಲ್ಲ ಬತ್ತಿ ಹೋಗಿದ್ದು, ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಈ ಭಾಗದ ಜನರಿಗೆ ಕುಡಿಯಲು ಶುದ್ಧ ನೀರು ಕೊಡಲು ಬೇಕು, ರೈತರು ಜಮೀನುಗಳಲ್ಲಿ ಸಾಗುವಳಿ ಮಾಡಲು ಶಾಶ್ವತವಾದ ನೀರಾವರಿಯನ್ನು ಕೊಡಬೇಕೆಂಬ ದೂರದೃಷ್ಟಿ ಕನಸನ್ನು ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಹೊಂದಿದ್ದರು. ಆದರೆ ಹತ್ತು ವರ್ಷಗಳ ಕಾಲ ಅವರು ಅಧಿಕಾರ ಕಳೆದುಕೊಂಡ ಮೇಲೆ ಅವರ ಕನಸೆಲ್ಲ ನುಚ್ಚು ನೂರಾಗಿದ್ದು, ಈ ಹಿಂದೆ ಶಾಸಕರಾಗಿದ್ದವರು ಹಾಗೂ ಸಂಸದರಾಗಿದ್ದವರಿಗೆ ಶಾಶ್ವತವಾದ ನೀರಾವರಿ ಯೋಜನೆಗಳನ್ನು ನೀಡಲು ವಿಫಲರಾಗಿದ್ದಾರೆ. ಇದೀಗ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಆಸೆ ಮತ್ತೆ ಈಡೇರುವ ಕಾಲ ಬಂದಿದ್ದು, ಪಾಪಾಗ್ನಿ ನದಿಯ ಅಭಿವೃದ್ಧಿಗೆ ಸಾವಿರಾರು ಕೋಟಿಗಳ ಅನುದಾನವನ್ನು ತರುತ್ತಿದ್ದಾರೆ. ವಿಶೇಷವಾಗಿ ಈ ಭಾಗ ಹಾಗೂ ಬಯಲುಸೀಮೆ ಪ್ರದೇಶಗಳಿಗೆ ಕೆಸಿ ವ್ಯಾಲಿ ಹಾಗೂ ಎಚ್ ಎನ್ ವ್ಯಾಲಿ ನೀರಿನ ಜೊತೆಗೆ ಎತ್ತಿನಹೊಳೆ ಯೋಜನೆಯ ನೀರು ತರಲು ಸಾಕಷ್ಟು ಶ್ರಮ ಪಡುತ್ತಿದ್ದು, ಎತ್ತಿನಹೊಳೆ ನೀರು ಈ ಭಾಗಕ್ಕೆ ಬಂದರೆ ಈ ಭಾಗದಲ್ಲಿನ ರೈತರು ಹಾಗೂ ಹಾಲು ಉತ್ಪಾದಕರ ರೈತರ ಬಾಳು ಬಂಗಾರವಾಗಲಿದೆ. ಈ ಭಾಗದ ಜನ ಸದಾಕಾಲ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಬೆಂಬಲವಾಗಿ ನಿಲ್ಲಬೇಕೆಂದ ಅವರು, ಹಾಲು ಉತ್ಪಾದಕರು ಸಂಘಕ್ಕೆ ಉತ್ತಮ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಿ ಸಂಘದ ಅಭಿವೃದ್ಧಿಗೆ ದುಡಿಯಬೇಕೆಂದರು. ಈ ಸಂದರ್ಭದಲ್ಲಿ ಏನಿಗಿದಲೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಸಿ ರಾಮರೆಡ್ಡಿ, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ವ್ಯವಸ್ಥಾಪಕ ಎಂ ಶ್ರೀನಿವಾಸ ರೆಡ್ಡಿ, ಚಿಂತಾಮಣಿ ಶಿಬಿರ ಕಚೇರಿಯ ಉಪ ವ್ಯವಸ್ಥಾಪಕ ಡಾಕ್ಟರ್ ಮಹೇಶ್ ಡಿಎಂ, ಏನಿಗಿದಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಮ್ಮ, ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷ ತಲಾರ್ ಪ್ರಕಾಶ್, ನಿರ್ದೇಶಕರಾದ ಚಂದ್ರಶೇಖರ್ ರೆಡ್ಡಿ, ರವೀಂದ್ರ ಚೌಡರೆಡ್ಡಿ, ಚೌಡರೆಡ್ಡಿ ವೈಸಿ, ನಂಜುಂಡಪ್ಪ ಜೆವಿ, ಚೌಡರೆಡ್ಡಿ ಪಿಸಿ, ಮುನುಸ್ವಾಮಿ, ವೆಂಕಟೇಶ್, ರತ್ನಮ್ಮ, ಸರಸ್ವತಮ್ಮ, ಸಂಘದ ಕಾರ್ಯದರ್ಶಿ ವೈಸಿ ಶಿವಾರೆಡ್ಡಿ, ಏನಿಗಿದಲೆ ಗ್ರಾಮಸ್ಥರು ಮತ್ತಿತರರು ಉಪಸ್ಥಿತರಿದ್ದರು.
ಗ್ರಾಮದಲ್ಲಿ ಒಂದು ಅಂಗಡಿ ಮಳಿಗೆಗಳನ್ನು ಪ್ರಾರಂಭ ಮಾಡಿದ್ದೀರೋ, ಇದೇ ಈ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಏನು ಹೊಸದಾಗಿ ಸಂಘ ಪ್ರಾರಂಭ ಆಯಿತೋ ಆಗ ಏನು ಐನೂರೈವತ್ತು ಲೀಟರ್ ಪ್ರಾರಂಭ ಸಂಘ ಇವತ್ತು ಸುಮಾರು ಎಂಟುನೂರ ಐವತ್ತು ಲೀಟರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ಶಕ್ತಿಯನ್ನ ರೈತರು ಇವತ್ತು ಸೂಚಿಸಿದ್ದಾರೆ. ಏನು ಇವತ್ತು ಹೊಸ ಒಕ್ಕೂಟ ಆದ್ಮೇಲೆ, ಕೋಲಾರ ಚಿಕ್ಕಬಳ್ಳಾಪುರ ಒಕ್ಕೂಟ ಆದ್ಮೇಲೆ, ವಿಭಜನೆ ಆದ್ಮೇಲೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಹೊಸದಾಗಿ ಇವತ್ತು ಪ್ರಾರಂಭ ಆದ್ಮೇಲೆ ಈ ಒಂದು ಭಾಗದಲ್ಲಿ ಕೆಲವೊಂದು ಸೌಲಭ್ಯಗಳನ್ನು ಕೊಡ್ಲಿಕ್ಕೆ ಈಗ ಆಗ್ತಾ ಇಲ್ಲ. ಬಹುಶಃ ಮುಂದಿನ ದಿವಸಗಳಲ್ಲಿ ಆ ಕಾರ್ಯಕ್ರಮ ನಾನು ಮಾಡ್ತೀನಿ ಅಂತ ಹೇಳ್ತಾ, ಮತ್ತೆ ಈಗ ಏನು ಒಕ್ಕೂಟಕ್ಕೆ ಹೊಸ ಆಡಳಿತ ಮಂಡಳಿ ಬರ್ತದೋ ಅದು ಇವತ್ತು ಹದಿಮೂರು ಸ್ಥಾನಗಳಿಗೆ ಇವತ್ತು ಮುಂದಿನ ದಿವಸಗಳಲ್ಲಿ ಆಡಳಿತ ಮಂಡಳಿ ಬರೋದ್ರಿಂದ ಬಹುಶಃ ಈ ಭಾಗ ಏನಿವತ್ತು ಚಿಲಕಲನೇರ್ಪು ಮತ್ತೆ ನಮ್ಮ ಮುಂಗಾರಹಳ್ಳಿ ಹೋಬಳಿ ಕೂಡ ಚಿಲಕಲನೇರ್ಪು ಅಂದ್ರೆ ನಮ್ಮ ಚೇಳೂರು ವ್ಯಾಪ್ತಿಗೆ ಸೇರ್ತಕ್ಕಂಥ ಅವಕಾಶ ಇದೆ. ಇಲ್ಲಿ ಇನ್ನೊಬ್ಬ ಹೊಸ ನಿರ್ದೇಶಕರು ಬರ್ತಕ್ಕಂಥ ಅವಕಾಶ ಇದೆ. ಇದೇ ನಮ್ಮ ಅವಿಭಾಜಿತ ತಾಲೂಕಿನಲ್ಲಿ ಸುಮಾರು ನಾನು ಕೂಡ ಹತ್ತು ವರ್ಷಗಳ ಕಾಲ ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳು ಅಥವಾ ಎಲ್ಲ ಮುಖಂಡರ ಆಶೀರ್ವಾದ ನಾನು ಕೂಡ ಹತ್ತು ವರ್ಷ ಒಬ್ಬ ನಿರ್ದೇಶಕನಾಗಿ ನಮ್ಮ ಇತಿಮಿತಿಯಲ್ಲಿ ಬರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನ ಚಾಚು ತಪ್ಪದೆ ಕೂಡ ಪ್ರತಿಯೊಂದು ಸಂಘಕ್ಕೂ ಕೂಡ ಯಾವುದೇ ರೀತಿ ಪಕ್ಷಾತೀತವಾಗಿ ಕೂಡ ಇವತ್ತು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು, ಬಹುಶಃ ಈ ಭಾಗದಲ್ಲಿ ಹಾಲು ಉತ್ಪಾದನೆ ಕಮ್ಮಿ ಆದ್ರೂ ಕೂಡ ಹಂತ ಹಂತವಾಗಿ ಇಲ್ಲಿ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೆ ಮತ್ತೆ ಆಡಳಿತ ಮಂಡಳಿಗೆ ತಿಳುವಳಿಕೆ ಕೊಡ್ತಾ ಇವತ್ತು ಹಾಲು ಉತ್ಪಾದನೆ ಜಾಸ್ತಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಮಾಡಿದ್ವಿ. ಇವತ್ತು ಏನಿವತ್ತು ಮನುಷ್ಯ ಹುಟ್ಟು ಅನಿರೀಕ್ಷಿತ, ಸಾವು ಖಚಿತ ಅಂತ ಹೇಳ್ತಾರೆ. ಅದಕ್ಕೆ ಸ್ಪಷ್ಟ ನಿದರ್ಶನ ಇರ್ತಕ್ಕಂಥ ಚೌಡರೆಡ್ಡಿ. ಬಹುಶಃ ಯಾವುದೇ ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಏನೋ ಸಾಧನೆ ಮಾಡ್ಬೋದು. ಗ್ರಾಮ ಪಂಚಾಯತಿಯಿಂದ ಪಾರ್ಲಿಮೆಂಟ್ ವರೆಗೂ, ಪ್ರಧಾನಮಂತ್ರಿಗಳವರೆಗೂ ನಾನು ಎಷ್ಟು ವರ್ಷ ಅವಧಿಯಲ್ಲಿ ಇರ್ತಕ್ಕಂಥದ್ದು ಮುಖ್ಯ. ನಾನು ಹತ್ತು ವರ್ಷ, ನಾನು ಹದಿನೈದು ವರ್ಷ ಅಂತಲ್ಲ, ನಾನು ಎಷ್ಟು ಅವಧಿ ನನ್ನ ಕಾಲ ಮಿತಿದ್ಯೋ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳು ಮುಂದಿನ ಒಂದು ಪೀಳಿಗೆಗೆ ಅದು ಆದರ್ಶವಾಗಬೇಕು. ಆ ರೀತಿ ಬದುಕನ್ನು ಬದುಕ್ತಕ್ಕಂಥ ಒಂದು ಶಕ್ತಿಯನ್ನು ನಾವು ರೂಢಿಸ್ಕೋಬೇಕು, ಯಾವುದೇ ಮನುಷ್ಯ ಇರ್ಬೋದು. ಇವತ್ತು ಸ್ಪಷ್ಟವಾಗಿ ನಮ್ಮ ಎದುರುಗಡೆ ರಾಮರೆಡ್ಡಿ ಅವರು ಕಾಣಿಸ್ತಿದ್ದಾರೆ. ಎಲ್ಲೋ ಅಂತ ಬರ್ತಕ್ಕೆ ಹೋಗಿತ್ತು ಈ ಸೊಸೈಟಿ ಇವತ್ತು ಒಂದ್ ಕಡೆ ಬೀಳ್ಕೊಡಕ್ ಕೂಡ ಕಷ್ಟ ಇತ್ತು. ನಾನು ಎಷ್ಟೋ ಸರ್ತಿ ಇದನ್ನ ಬಹಳ ಸರಿಪಡಿಸ್ಬೇಕು ಅಂತ ಕೂಡ ಪ್ರಯತ್ನ ಮಾಡಿದೆ. ಆದ್ರೆ ನಮ್ಮ ಜೊತೆ ಇವತ್ತಿನ ಡಿ ಸಿ ಚೌಡರೆಡ್ಡಿ ಅವರು ಕೂಡ ಇದೆ ಅಧ್ಯಕ್ಷರಾಗಿದ್ರು. ಅವರು ಇದನ್ನ ಪಾಪ ಸರ್ವೆ ಮಾಡಿಸಿ ಈ ಜಾಗವನ್ನ ಒಂದ್ ಹಂತಕ್ಕೆ ತಂದ್ರು. ಅವ್ರು ಇವತ್ತು ನಮ್ಮ ಜೊತೆ ಇಲ್ಲ, ಅವ್ರನ್ನ ಸ್ಮರಿಸ್ಬೇಕಾಗ್ತದೆ ಇವತ್ತು. ಅವರ ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಿತ್ತು. ಪಾಪ ಅವರು ಕೂಡ ಅನುಸ್ಥಿತಿ ಒಂದು ಸ್ಮರಿಸ್ತಾ ದೇವ್ರು ಒಳ್ಳೆ ಮಾಡಿ ಅವ್ರಿಗೆ ಅಲ್ಲಿ ಒಳ್ಳೆ ಪುನರ್ಜನ್ಮ ಸಿಗಲಿ ಅಂತ ಕೋರ್ತಾ ನಾನು ಇವತ್ತು ಅವರ ಪ್ರಯತ್ನ ಕೂಡ ಈಗ ಈ ಒಂದು ಸೊಸೈಟಿಗಿದೆ. ಇಷ್ಟು ಸುಂದರವಾದ ಕಟ್ಟಡ ನಾವು ಕಟ್ಕೊಂಡಿದ್ವಿ. ಇವತ್ತು ಯಾವುದೇ ಒಬ್ಬ ಮನುಷ್ಯ ಗ್ರಾಮ ಪಂಚಾಯತ್ ನಾನು ಹಾಗೆ ಹೇಳಿದೆ, ಪಾರ್ಲಿಮೆಂಟ್ ಅವರು ಕೂಡ ಹುಟ್ಟಿದ ಮೇಲೆ ಏನೋ ಸಾಧನೆ ಮಾಡ್ಬೇಕು. ಬಹುಶಃ ಈ ಭಾಗ ಕೂಡ ಎರಡ್ ಸಾವಿರದ ಇಪ್ಪತ್ ಎರಡ್ ಸಾವಿರದ ನಾಲ್ಕರಲ್ಲಿ ನಮ್ಮ ಈಗಿನ ಸಚಿವರು ಕೂಡ ಶಾಸಕರಾಗಿದ್ದರು. ಈ ಭಾಗಕ್ಕೆ ಏನು ಅಂದ್ರೆ ವಿಶೇಷವಾಗಿ ಈ ಭಾಗದಲ್ಲಿ ನೀರಿನ ಅಭಾವ ಸೃಷ್ಟಿಯಾದ್ಮೇಲೆ ಇರ್ತಕ್ಕಂಥ ಪಾಪಾಗ್ನಿ ನದಿ ಇದೆ, ಬಹುಶಃ ಒಂದು ಮಲೆನಾಡಾಗಿ ಸೃಷ್ಟಿಯಾಗಿತ್ತು. ಈ ಭಾಗ ನಾನು ಹಿಂದೆ ನಮ್ಮ ತಾಯಿಯವರು ಉಳಿದ ಊರಿಂದ ಇರೋದ್ರಿಂದ ನಾನು ಆಗ ಬಂದು ಹೋಗ್ತಾ ಇದ್ದೆ. ಈ ಭಾಗದಲ್ಲಿ ಬಂದ್ರೆ ಖುಷಿ ಆಗುತ್ತೆ. ಮಲೆನಾಡಲ್ಲಿ ನೋಡ್ತಕ್ಕಂಥ ಪರಿಸ್ಥಿತಿ ಆದ್ರೆ ಇವತ್ತು ಹಂತ ಹಂತವಾಗಿ ಎಲ್ಲೋ ಒಂದ್ ಕಡೆ ನಶಿಸ್ತಾ ಇದೆ. ಇವತ್ತು ಆ ಒಂದು ನಾಲೆ, ಆ ಒಂದು ನದಿ ಎಲ್ಲೂ ಕೂಡ ಎಲ್ಲ ಬತ್ತೋಗಿದೆ. ಇವತ್ತು ರೈತರು.
ಕೆಲವೊಂದು ಆತಂಕದಲ್ಲಿದ್ದಾರೆ. ಆದ್ರೂ ಕೂಡ ಬಂದಿರತಕ್ಕಂಥ ಸರ್ಕಾರಗಳು ಸತತ ಪ್ರಯತ್ನದಿಂದ ಇವತ್ತು ರೈತರಿಗೆ ಶುದ್ಧ ನೀರು ಕೊಡಬೇಕು, ಅವರ ಸಾಗುವಳಿಗೆ ನೀರು ಕೊಡಬೇಕು ಅಂತ ಇವತ್ತು S N valley, K C valley ಅಂತ ಪ್ರಯತ್ನ ಕೂಡ ಮಾಡ್ತಿದ್ದಾರೆ. ಎಲ್ಲೊಂದ್ ಕಡೆ ಇವತ್ತು ನಮ್ಮ ದುರದೃಷ್ಟ, ಈಗ ಏನು ನಮ್ಮ ಸಚಿವರಿದ್ದಾರೋ ಅವರು ಹತ್ತು ವರ್ಷಗಳ ಸೋಲಿನ ಅನುಭವದಿಂದ ಇವತ್ತು ಪಶ್ಚಾತ್ತಾಪ ಪಡ್ತಿದ್ದಾರೆ. ಅವರೇ ಹೇಳ್ತಿದ್ರು ಸೋತಿದಾಗ, ಏನ್ ಇವತ್ತು ನಮ್ಮ ಎತ್ತಿನಹೊಳೆ ಕಾರ್ಯಕ್ರಮ ಇದ್ದು ಅವರಿಗೆ ಬಹಳ ಒಂದು ದೊಡ್ಡ ಕನಸಿತ್ತು. ಅವರ ಒಂದು ವಿಶೇಷ ಕಾಳಜಿ ಏನಿತ್ತಂದ್ರೆ, ಅವರು ಕೂಡ ಅಲ್ಲಿ ಶಾಸಕರಾಗಿದ್ರು. ಅವ್ರು ಹಲವಾರು ಸಂದರ್ಭಗಳಲ್ಲಿ ಎತ್ತಿನಹೊಳೆಗೆ ಭೇಟಿ ಕೊಟ್ಟಾಗ ಚರ್ಚೆ ಆಗ್ತಿತ್ತು ಅವರ ಹತ್ರ ಕೂತ್ಕೊಂಡಾಗ. ಅವರ ಒಂದು ಕಾಳಜಿ ಏನಿತ್ತಂದ್ರೆ, ಈ ಭಾಗಕ್ಕೆಲ್ಲ ನೀರು ತುಂಬಿಸ್ಬೇಕಾದ್ರೆ ವಿಶೇಷವಾಗಿ ಎತ್ತಿನಹೊಳೆ ಯೋಜನೆಯನ್ನ ಕ್ಲೋಸ್ಡ್ ಚಾನಲ್ ಅಂದ್ರೆ ಪೈಪ್ ಚಾನಲ್ ಅಲ್ಲಿ ಬರಬೇಕು ಅಂತ ಬಹಳ ದೂರದೃಷ್ಟಿ ಇಟ್ಕೊಂಡು ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಅವರ ಹತ್ತು ವರ್ಷಗಳ ಸೋಲು ನಮಗೆಲ್ಲ ಶಾಪ ಆಯಿತು. ಯಾರು ಹತ್ತು ವರ್ಷ ಹಿಂದೆ ಜನಪ್ರತಿನಿಧಿಗಳಾದ್ರೆ ಯಾವುದೇ ಪಕ್ಷದ ಶಾಸಕ ಇರ್ಬೋದು ಅಥವಾ ಸಂಸದರು ಇರ್ಬೋದು, ಅದನ್ನ ದೂರದೃಷ್ಟಿ ಹಾಕ್ಸಿಲ್ಲ. ಆದ್ರೆ ಏನ್ ಇವತ್ತು ಎತ್ತಿನಹೊಳೆ ಬರ್ತಕ್ಕಂಥ ಇಪ್ಪತ್ನಾಲ್ಕು ಟಿ ಎಂ ಸಿ ಇವತ್ತು ಬರೀ ನಾಲ್ಕು ಟಿ ಎಂ ಸಿ ಬರ್ತಕ್ಕಂಥ ಅವಕಾಶ ನಮ್ಗೆ ಸಿಕ್ಕಿದೆ. ಆ ನಾಲ್ಕು ಟಿ ಎಂ ಸಿ ಕೂಡ ಬೇರೆ ಇರ್ತಕ್ಕಂಥ ಐದು ಜಿಲ್ಲೆಗಳಿಗೆ ಸೀಮಿತವಾದಂತೆ ಇವತ್ತು ಬೇರೆ ಬೇರೆ ಮಲೆನಾಡು ಭಾಗದಿಂದ ಇವತ್ತು ಹಾಸನದಿಂದ ಇಟ್ಕೊಂಡು ಇವತ್ತು ಚಿತ್ರದುರ್ಗ ಮತ್ತೆ ಚಿಕ್ಕಬಳ್ಳಾಪುರ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಎಲ್ಲ ಸೇರಿ ನಮಗೆ ಇವತ್ತು ನಮ್ಮ ಭಾಗಕ್ಕೆ ಬರ್ಬೇಕಾದ್ರೆ ಸುಮಾರು ಕನಸು ಅಷ್ಟೇ, ಗಗನ ಕುಸುಮಾಗಿ ಇವತ್ತಿದೆ. ಅದೇ ಪ್ರಯತ್ನದಿಂದ ಇವತ್ತು ಸಚಿವರು ಅದನ್ನ ಬೇಗ ಬೇಗ ವೇಗಗತಿಯಲ್ಲಿ ಮಾಡಬೇಕು ಅಂತ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಕೂಡ ಸುಮಾರು ಐನೂರ ಐವತ್ತು ಕೋಟಿ ಎಷ್ಟು ಮೀಸಲಿಟ್ಟಿದ್ದಾರೆ. ಅವ್ರ ಕನಸು ನನಸಾಗಿಲ್ಲ. ಕ್ಲೋಸ್ ಚಾನಲ್ ಪೈಪಲ್ಲಿ ಬಂದಿದ್ರೆ ನೇರವಾಗಿ ನಮ್ಮ ಏನು ಬಯಲುಸೀಮೆಯಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆಗಳು ಬರಬೇಕು ಅಂತ ವಿಶೇಷ ಕಾಳಜಿ ವಹಿಸಿದ್ರು. ಕಾರಣ ಇಷ್ಟೇ, ಈ ಭಾಗದಲ್ಲಿರ್ತಕ್ಕಂಥ ರೈತರು ಇವತ್ತು ಹೈನುಗಾರಿಕೆಯಲ್ಲಿ ಜಾಸ್ತಿ ತೊಡಗಿಸ್ಕೊಂಡಿದ್ದಾರೆ. ಒಂದು ನೀರಾವರಿ ಇದ್ರೂ ಕೂಡ ಇವತ್ತು ತರಕಾರಿ ಬೆಳೆಗಳಲ್ಲಿ ಬಹಳ ರೇಟು ಫ್ಲಕ್ಚುಯೇಷನ್ ಇದೆ, ರೇಟು ಸ್ಥಿರವಾದಂತ ಬೆಲೆ ಸಿಗ್ತಾ ಇಲ್ಲ. ಇವತ್ತು ಹಾಲು ಉತ್ಪಾದನೆ ಮಾಡಿಕೊಂಡು ಇವತ್ತು ಹಾಲು ಜಾಸ್ತಿ ಆದಷ್ಟು ಕೂಡ ರೈತರಿಗೆ ನಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ ಅವಕಾಶ ಇದೆ ಇವತ್ತು ಅಂತ ದೊಡ್ಡ ಯೋಚನೆ ಮಾಡಿ. ಆದ್ರೂ ಕೂಡ ಇವತ್ತು ನಮ್ಮ ರೈತರು ಸತತ ಪ್ರಯತ್ನದಿಂದ ಸುಮಾರು ಸಾವಿರದ ಎಂಟುನೂರು, ಸಾವಿರದ ಎರಡ್ ಸಾವಿರದ ನೀರು ಪಾತಾಳಕ್ಕೆ ಕೂಡ ಬೋರ್ವೆಲ್ ಹಾಕಿ ಇವತ್ತು ಕೂಡ ಇವತ್ತು ಇಡೀ ರಾಜ್ಯಕ್ಕೆ ತರಕಾರಿ ಕೊಡ್ತಕ್ಕಂಥ ಶಕ್ತಿ ಕೋಲಾರ ಚಿಕ್ಕಬಳ್ಳಾಪುರ ಜನತೆಯ ಜನತೆಗೆ ಸೇರ್ಬೇಕಾಗ್ತದೆ. ಆದ್ರೂ ಕೂಡ ಇವತ್ತು ಎಲ್ಲೋ ಒಂದ್ ಕಡೆ ರೈತರು ಯೋಚನೆ ಮಾಡಿ ಹಾಲು ಉತ್ಪಾದನೆ ಕಡೆ ಎಲ್ಲ ಮುಖ ಮಾಡಿದ್ದಾರೆ. ಇವತ್ತು ಹಾಲು ಉತ್ಪಾದನೆಯಲ್ಲಿ ಇವತ್ತು ರಾಜ್ಯದಲ್ಲಿ ಅತಿ ಹೆಚ್ಚಿಗೆ ದರವನ್ನು ಕೊಡ್ತಕ್ಕಂಥ ಇವತ್ತು ಒಕ್ಕೂಟಗಳು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ. ನಮ್ಮ ಭಾಗದಲ್ಲಿರ್ತಕ್ಕಂಥ ರೈತರು ಇವತ್ತು ನಮ್ಮದೇ ತಾಲೂಕಲ್ಲಿ, ಅಂದ್ರೆ ಇವತ್ತು ತಾಲೂಕು ಬೇರೆ ಇರ್ಬೋದು, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಎಂಟು ತಾಲೂಕುಗಳಲ್ಲಿ ಅತಿ ಹೆಚ್ಚಿಗೆ ಹಾಕೊಡ್ತಕ್ಕಂಥ ತಾಲೂಕು ಏನಾದ್ರು ಇವತ್ತು ಚಿಂತಾಮಣಿ ತಾಲೂಕು. ಆದ್ರೆ ಅನು ಅನುಪಸ್ಥಿತಿ ಮಾಡಿದ್ರಿಂದ ಕ್ಷಮಿಸ್ತಾ, ಅವರ ಒಂದು ದೊಡ್ಡ ಒಂದು ಮನಸ್ಸಿನ ಅವರ ಸ್ವಂತ ಸ್ವಂತ ದುಡ್ಡಲ್ಲಿ ಸುಮಾರು ಈ ಕಟ್ಟಡ ಅನುದಾನವಾಗಿ ಸುಮಾರು ಎರಡು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಅವರು ಇನ್ನ ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಅವ್ರು ಒಳ್ಳೆ ಕಾರ್ಯಕ್ರಮಗಳು ಈ ಭಾಗಕ್ಕೆ ಒಳ್ಳೆ ಅಂತ ಬಯಸ್ತಾ ಇದ್ದಾರೆ, ಒಳ್ಳೆ ಮಾಡಿ ಅಂತ ಹೇಳ್ತಾ ಅವರು ಕೂಡ ಮುಂದಿನ ದಿವಸಗಳಲ್ಲಿ ಸರ್ಕಾರಿ ವ್ಯವಸ್ಥೆಯಲ್ಲಿ ಈ ಸರ್ಕಾರವನ್ನ ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆಸ್ತಕ್ಕಂಥ ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿ ಅವರ ಆಶೀರ್ವಾದ ನಿರಂತರವಾಗಿ ಭಾಗದಲ್ಲಿರ್ತಕ್ಕಂಥ ಜನತೆಗೆ ಇದೆ ಅಂತ ಹೇಳ್ತಾ, ಅವರ ಅನುಪಸ್ಥಿತಿಯಲ್ಲಿ ನಮಗೆ ಈ ಅವಕಾಶ ಸಿಕ್ಕಿದೆ. ಇವತ್ತು ಎರಡು ಲಕ್ಷ ರೂಪಾಯಿ ಅವ್ರು ಕೊಟ್ಟಿರ್ತಕ್ಕಂಥ ಚೆಕ್ ಇವತ್ತು ನಮ್ಮ ಹತ್ರ ಇದೆ. ಅವ್ರು ಯಾವುದೇ ಅನುದಾನದಿಂದ ಕೊಟ್ಟಿಲ್ಲ, ಅವ್ರ ಸ್ವಂತ ಇವತ್ತು ಕೈಯಿಂದ ಕೊಟ್ಟಿರ್ತಕ್ಕಂಥದ್ದು. ಅವರು ಕೂಡ ದೊಡ್ಡ ಮನಸ್ಸಿದೆ ಅಂತ ಹೇಳ್ತಾ, ಒಳ್ಳೇದಾಗ್ಲಿ, ಆ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಒಂದು ಚೆಕ್ ಅನ್ನ ರಾಮರೆಡ್ಡಿ ಅವರಿಗೆ ಹಸ್ತಾಂತರ ಮಾಡ್ತಾ ಇದ್ದೀನಿ.
ರಮೇಶಣ್ಣ.
Searching for right property to invest, which gives you return on investment high and has every legal thing, this is for you. Chelur New Town. ಎಲ್ಲರಿಗೂ ನಮಸ್ಕಾರ. ಈ ಚೇಳೂರ್ ನ್ಯೂ ಟೌನ್ ಅನ್ನು ಅಭಿವೃದ್ಧಿಪಡಿಸಿದವರು ಮೂನ್ ಸ್ಟಾರ್ ಬಿಲ್ಡರ್ಸ್. ಇಪ್ಪತ್ತೇಳು ಎಕರೆನಲ್ಲಿ ಉಪಸ್ಥಿತವಾಗಿರುವ ಮಾಸ್ಟರ್ ಪ್ಲಾನ್ ಟೌನ್ಶಿಪ್ ಗ್ರೀನರಿ ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. ಅರವತ್ತು ಅಡಿ ಮೇನ್ ರೋಡ್, ಮೂವತ್ತು ಮತ್ತೆ ನಲವತ್ತು ಅಡಿ ಸಬ್ ರೋಡ್ಗಳು ಹಾಗೂ ಪ್ರತಿಯೊಂದು ಸೈಟ್ಗೆ underground electric cable, underground U G D, water supply ಮತ್ತು ಅಂಡರ್ಗ್ರೌಂಡ್ ಡ್ರೈನ್ ವಾಟರ್ ಸಿಸ್ಟಮ್ ಕೂಡ ಅವೈಲಬಲ್ ಇದೆ. ಮತ್ತು ಲೇಔಟ್ ಸುತ್ತಲೂ ಪಾರ್ಕ್ಸ್, ಅಡ್ವಾನ್ಸ್ ಎಲೆಕ್ಟ್ರಿಸಿಟಿ ಲೈಟ್ಸ್. ನಿಮ್ಮ ಚೇಳೂರು new town National Highway forty four high elevated point location ನಲ್ಲಿ ಉಪಸ್ಥಿತವಾಗಿದೆ. ಕನೆಕ್ಟಿವಿಟಿ ಮತ್ತು ಪೀಸ್ಫುಲ್ ಲಿವಿಂಗ್ ಎರಡೂ ಸಿಗುವ ವಾತಾವರಣ. ಜಿಲ್ಲಾ ಅಧಿಕಾರಿಗಳಿಂದ ಭೂ ಪರಿವರ್ತನೆ, ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದನೆ ಪಡೆದಿರುವ ನಿವೇಶನಗಳು, ಎ ಖಾತಾ ಹೊಂದಿರುವ ಖಾಲಿ ನಿವೇಶನಗಳು ಉಪಸ್ಥಿತವಾಗಿದೆ ಹಾಗೂ ಬ್ಯಾಂಕ್ನಲ್ಲಿ ಲೋನ್ ಸುಲಭವಾಗಿ ಸಿಗುವ ದಾಖಲೆಗಳು ಕೂಡ ಸಿಗುತ್ತದೆ. With twenty four seven security, well laid footpaths, with every corner a designer element. Perfect property for your secure and high return investment. First twenty customers who buys and constructs their property, Moon Star Builders ಕಡೆಯಿಂದ ನಾನ್ನೂರು ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ ಐದು percent extra discount. Site visit ಮಾಡಬೇಕೆಂದರೆ door to door pickup and drop service absolutely free. ನೀವು ಇದನ್ನ ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ head office Moon Star Builders Chintamani ಅಥವಾ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ D M property for brochure. Property ತಗೊಳ್ಳಕ್ಕೆ wait ಮಾಡಬೇಡಿ, ಪ್ರಾಪರ್ಟಿ ತಗೊಳ್ಳಿ, ಮತ್ತೆ ವೇಟ್ ಮಾಡಿ.